ಅದೆಷ್ಟೋ ಟ್ರ್ಯಾಕ್ಟರ್ಗಳು ಸುಟ್ಟೋಗ್ತಾ ಇದೆ ಅಲ್ಲ, ಅದೇ ರೀತಿ ರೈತರ ಬದುಕು ಸುಟ್ಟೋಗ್ತಾ ಇದೆ. ಅಲ್ಲಿ ಪರಿಸ್ಥಿತಿ ಹಂಗಿಲ್ಲ ಅಂತೆ. ಈಗ ಅಲ್ಲಿ ಬಹಳಷ್ಟು ಭಯಭೀತ ಆಗೋಗ್ಬಿಟ್ಟಿದೆ ಅಂತೆ. ಯಾವ ಸಮಯದಲ್ಲೂ ಬೇಕಾದ್ರೂ ಏನ್ ಬೇಕಾದ್ರೂ ಕೂಡ ಆಗುತ್ತೆ ಅಂತೆ. ನೋಡಿ, ಯಾವ ರಾಜ್ಯದಲ್ಲಿ ಬದುಕ್ತಾ ಇದ್ದೀವಿ ಹಾಗಾದರೆ ನಾವು? ಯಾವ ಕಾನೂನು ಸುವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೀವಿ? ಗೃಹ ಸಚಿವರು ಹೇಳ್ಬಿಟ್ರು, ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾದಂತ ಸಂದರ್ಭದಲ್ಲಿ ರೈತರನ್ನ, ಮಹಿಳೆಯರನ್ನ, ಈ ರಾಜ್ಯದ ಜನರನ್ನ ಸುರಕ್ಷಿತವಾಗಿ ನೋಡ್ಕೊಳ್ಳುತ್ತೀನಿ ಅಂತ. ಎಲ್ಲಿ ಸ್ವಾಮಿ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಪೊಲೀಸ್ ಇಲಾಖೆ ಮೇಲೇನೆ ಕಲ್ ಬೀಳ್ತಾ ಇದೆ, ರೈತರ ಮೇಲೇನೆ ಕಲ್ ಬೀಳ್ತಾ ಇದೆ. ಇದೇನಾ ನಿಮ್ಮ ಕಾನೂನು ಸುವ್ಯವಸ್ಥೆ? ಹಾಗಾದ್ರೆ ಕಾನೂನು ಕಾಪಾಡಬೇಕಾದಂತ ಅಲ್ಲಿ ಪೊಲೀಸರ ಮೇಲೆ ಕಲ್ಲು ತೂರಾಟ ಆಗ್ತಾ ಇದೆ. ಯಾರು ಅದಕ್ಕೆ ಹೊಣೆಗಾರರು ಹಾಗಾದ್ರೆ? ಯಾರ್ರಿ ಹಾಗಾದ್ರೆ? ಒಂದೊಂದು ಆ ದೃಶ್ಯಗಳನ್ನ ಗಮನಿಸ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಕಣ್ಣಲ್ಲಿ ನೀರು ಬರ್ತಾ ಇದೆ. ಅಷ್ಟರ ಮಟ್ಟಿಗೆ ದುಃಖ ಆಗ್ತಾ ಇದೆ ಅಲ್ಲಿ. ನೋಡಿ, ಟ್ರ್ಯಾಕ್ಟರ್ಗಳು ಸುಟ್ಟೋಗ್ತಾ ಇದೆ, ರೈತರು ಅಲ್ಲಿ ಪರದಾಡ್ತಾ ಇದ್ದಾರೆ. ಅಯ್ಯೋ ನನ್ನ ಟ್ರ್ಯಾಕ್ಟರ್ ಸುಟ್ಟೋಗ್ತಾ ಇದೆ, ಅಯ್ಯೋ ನನ್ನ ಟ್ರ್ಯಾಕ್ಟರ್ ಸುಟ್ಟೋಗ್ತಾ ಇದೆ ಅಲ್ಲ ಅಂತ ಬಡ್ದಾಡ್ತಾ ಇದ್ದಾರೆ ಸ್ವಾಮಿ. ಎದಕ್ಕೆ ಹೇಳಿ ಹಿಂಗಾಗೋಗ್ಬಿಡ್ತು ಹಂಗಾಗೋಗ್ಬಿಡ್ತು ಅಂತ. ಬಾಗಲಕೋಟೆಯಲ್ಲಿ ಸಿಡಿದೆದ್ದಿದ್ದಾರೆ ಇದೀಗ ಹೋರಾಟಗಾರರು. ನಾಳೆ ದಿನದಲ್ಲಿ, ನಾಳೆ ಅಲ್ಲಿ ಹೆಚ್ಚು ಕಮ್ಮಿ ಏನಾದ್ರೂ ಆದಂತ ಸಂದರ್ಭದಲ್ಲಿ ಏನೆಲ್ಲ ಬೆಳವಣಿಗೆ ಆಗುತ್ತೆ ಹಾಗಾದ್ರೆ? ಏನ್ರಿ ಇವ್ರು ಸಂದೇಶ ಕೊಡಕ್ ಹೋದ್ರು ಹಾಗಾದ್ರೆ? ಇಷ್ಟೆಲ್ಲ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ರಲ್ಲ, ಏನ್ ಕೊಟ್ರು? ಯಾರಿಗೇನ್ ಸಿಕ್ತು ಇಲ್ಲಿ? ಅದೆಷ್ಟೋ ಜನರ ಬದುಕು ಹಾಳಾಗೋಗ್ಬಿಡ್ತಲ್ಲ, ಅದೆಷ್ಟೋ ಜನರ ಬದುಕು ಹಾಳಾಯ್ತಲ್ರಿ. ಯಾರು ಇದಕ್ಕೆ ಹೊಣೆಗಾರರು ಹಾಗಾದ್ರೆ?